ನನ್ನದಾಗಲಿ, ನನ್ನ ಹೆಂಡತಿದಾಗಲಿ, ನನ್ನ ಬಾಮೈದಾಗಲಿ ಪಾತ್ರ ಇದೆಯಾ? ಹೇಳಿ ನೀವೇ. ನಂದಾಗಲಿ, ನನ್ನ ಹೆಂಡತಿದಾಗಲಿ, ನನ್ನ ಬಾಮೈದ, ನಮ್ಮ ಜಮೀನನ್ನು ನೀವು ತಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟು
ಬೇರೆಯವ್ರಿಗೇನು ಕೊಟ್ಟಿದ್ದಾರೆ ನಮಗೂ.
ಬೇರೆಯವ್ರಿಗೆ ಹೆಂಗೆ ಕೊಟ್ಟಿದ್ದೀರಿ ಹಂಗೆ ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ ಅಷ್ಟೇ. ಅದು ನಾವು ಮಾಡಿರೋದು ತಪ್ಪು ಅಂತ ಮೂಡ ಒಪ್ಕೊಂಡು ಮಾಡಿರೋದು. ಇದರಲ್ಲಿ ಅಕ್ರಮ ಏನಿದೆ, ಇಲ್ಲಿಗಾಲಿಟಿ ಏನಿದೆ? ಆಮೇಲೆ ಸಿದ್ದರಾಮಯ್ಯನವರು 98ರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಬಿಟ್ರು. ಆಯ್ತಪ್ಪ, 98, ನಾನು 98ರಲ್ಲಿ ನನ್ನ ಬಾಮೈದ ಕೊಂಡ್ಕೊಂಡಿರೋದು 2004ರಲ್ಲಿ. So absolutely my role is not there. ಮತ್ತೆ ಟೋಟಲಿ ಲೀಗಲ್, ಅಬ್ಸಲ್ಯೂಟ್ಲಿ ಲೀಗಲ್.